ವಿಜಯಪುರ ಜಿಲ್ಲೆಯ ಇಂಡಿಯಲ್ಲಿ MRP ದರಕ್ಕಿಂತ ಹೆಚ್ಚಿನ ಬೆಲೆಗೆ ಮದ್ಯ ಮಾರಾಟ ಮಾಡಲಾಗ್ತಾ ಇದೆ. ಸಾಯಿನಾಥ್ ವೈನ್ ಮಾರಾಟ ಮದ್ಯದ ಅಂಗಡಿಯಲ್ಲಿ ಈ ಕರ್ಮಕಾಂಡ ಕಂಡುಬಂದಿದೆ. ಗ್ರಾಹಕರಿಗೆ ರಸೀದಿ ನೀಡದೆ ಮದ್ಯ ಮಾರಾಟ ಮಾಡ್ತಿದ್ದಾರೆ ಇಲ್ಲಿನ ಸಿಬ್ಬಂದಿ. ಅಬಕಾರಿ ಕಾಯ್ದೆ ನಿಯಮ ಉಲ್ಲಂಘನೆ ಮಾಡ್ತಿರುವ ಬಾರ್ ಮಾಲೀಕರು 88 ರೂಪಾಯಿ MRP ಇರುವಂತಹ ಹೈವೋರ್ಡ್ಸ್ ಮದ್ಯಕ್ಕೆ 100 ರೂಪಾಯಿ ವಸೂಲಿ ಮಾಡಲಾಗ್ತಾ ಇದೆ. ಪ್ರತಿ ಪ್ರಶ್ನೆ ಮಾಡಿದರೆ ಇನ್ನು ನಮ್ಮಲ್ಲಿ MRP ಬೆಲೆಗೆ ಸಿಗಲ್ಲ ಎಂಬ ಉತ್ತರವನ್ನು ಕೂಡ ನೀಡಿ ಬೇಜವಾಬ್ದಾರಿ ತೋರ್ತಾ ಇದ್ದಾರೆ ಅಲ್ಲಿನ ಸಿಬ್ಬಂದಿ. ಹಾಗೂ ಅಬಕಾರಿ ಅಧಿಕಾರಿಗಳು ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಕೊಕ್ಕೆ ಹಾಕಿದ್ದು ಅಧಿಕಾರಿಗಳಿಗೆ ಕಮಿಷನ್ ಹೋಗ್ತಿದೆಯಾ ಅನ್ನುವ ಪ್ರಶ್ನೆ ಮೂಡಿದೆ. ಸೊ ಇನ್ನು ಈ ಕುರಿತಾಗಿ ಶೀಘ್ರ ಅಧಿಕಾರಿಗಳು ಎಚ್ಚರಿಕೆಯನ್ನು ತೆಗೆದುಕೊಳ್ಳಬೇಕು ಅಂತ ಮನವಿ ಬಂದಿದೆ.
ಎಷ್ಟು ಕೊಡ್ಲ? ಎಷ್ಟು ರೀ? 100 ರೂಪಾಯಿ ರೀ. ಇದು ಏನು ರೀ, 80 ರೂಪಾಯಿ ರೇಟ್ ಅದ.
ನಿಮ್ಮಲ್ಲಿ MRP ಸಿಗಲ್ಲ, Government ಗೆ ಹೋಗ್ಬೇಕು ನೀವು.
Government ಹೋಗ್ರಿ.
MRP?
MRP 80 ಅದ.
88, 12 ರೂಪಾಯಿ ಎಕ್ಸ್ಟ್ರಾ ರೀ.